ಮೊದಲನೇದಾಗಿ ಆ, ಇಲ್ಲಿ ಬಂದಿರುವಂತಹ ಎಲ್ಲ ಮಾಧ್ಯಮ ಮಿತ್ರರಿಗೆ, ಪ್ರೊಡ್ಯೂಸರ್ಸ್ಗೆ and my dear Bigg Boss contestants, thank you so much. ಇವತ್ತು ನಿಮ್ಮ ಪ್ರೆಸೆನ್ಸ್ ತುಂಬ ಮ್ಯಾಟ್ರ್ ಆಗುತ್ತೆ ನನಗೆ. And thank you Guru sir, Giri sir. And ನನ್ಗೆ ಇವತ್ತು ಆ್ಯಕ್ಚುಲಿ ಬರ್ಡೇ ಬರ್ಡೇ ಈ ಈ ಒಂದು ಇವೆಂಟ್ ಆಗೋದಕ್ಕೆ ಕಾರಣನೇ ಗುರು ಸರ್. ಆ್ಯಕ್ಚುಲಿ ನಾನು ಅವ್ರಿಗೆ ಹೇಳಿದೆ, ಸರ್ ಆರಾಮಾಗಿ ಮುಂದೆ ಇನ್ನೂ ದೊಡ್ಡದಾಗಿ ಮಾಡೋಣ ಮುಂದೆ ಅಂತ ಹೇಳಿದ್ದೆ. ಇಲ್ಲ ಇಲ್ಲ ಕಾರ್ತಿಕ್, ಇದು ಚೆನ್ನಾಗಿ ಆಗ್ಬೇಕು, ನಿಮ್ ಬರ್ಡೇ ಒಂದು ಮಾಡೋಣ, ಒಂದು ಇವೆಂಟ್ ಮಾಡ್ಬಿಟ್ಟು ಮಾಡೋಣ ಅಂತ ಹೇಳಿದೆ. ನಾನು ಡಿಜಿಟಲ್ ಮಾಡೋಣ ಸರ್ ಅಂತ ಹೇಳಿದೆ. ಇಲ್ಲ ಇಲ್ಲ, ಇವೆಂಟ್ ಮಾಡ್ಬಿಟ್ಟೆ ಮಾಡೋಣ, ಅದೇನ್ ಎಷ್ಟು ಖರ್ಚಾಗುತ್ತೆ ಏನ್ ಪರವಾಗಿಲ್ಲ ಅಂತ ಅಂದ್ಬಿಟ್ಟು ಆ, ಹೇಳಿದ್ರು. So that's is big thing. ನನಗೆ ಲಾಸ್ಟ್ ಇಯರ್ ಇದೇ ದಿನ ನಾನು ಬಿಗ್ ಬಾಸ್ ಹೋಗಿದ್ದೆ. ಆ, ಅಕ್ಟೋಬರ್ ಏಳನೇ ತಾರೀಕೆ ಬಿಗ್ ಬಾಸ್ ಎಂಟ್ರಿ ಆಗಿತ್ತು. ಸೊ ಇವತ್ತಿಗೆ ಆಮ್, ನನ್ನ ಸಿನಿಮಾದ ಒಂದು ಬರ್ಡೇಗೆನೆ ಅಂತಾನೆ ಒಂದು ಟೀಸರ್ ಲಾಂಚ್ ಆಗ್ತಿರೋದು ನನಗೆ ಅದು ಬಹಳ ಖುಷಿ ವಿಷಯ, ಬಹಳ ಹೆಮ್ಮೆ ವಿಷಯ. ಆಮ್, ನನ್ನ ಲೈಫಲ್ಲಿ ಇದು ನಾನು ಆಕ್ಚುಲಿ ಹೊಸ ಹೊಸದಾಗಿ ಎಕ್ಸ್ಪೀರಿಯನ್ಸ್ ಮಾಡ್ತಿದ್ದೀನಿ, ಇನ್ ಮುಂದೆನೂ ಆಗುತ್ತೆ ಅಂತ ಭಾವಿಸ್ತೀನಿ. ಅಂಡ್ ಸಿನಿಮಾ ಬಗ್ಗೆ ಆಮ್, ಹೇಳಲೇಬೇಕು. ಫಸ್ಟ್ ಫಸ್ಟ್ ಟೈಮ್ ನಾನು ಕತೆ ಕೇಳಕ್ಕಂತ ಹೋದಾಗ ನಾನು I was awestruck. ತುಂಬಾ ಚೆನ್ನಾಗಿ ಅನ್ಸಿತ್ತು ಕತೆ ನನಗೆ, ಆ, ತುಂಬಾ ಎಕ್ಸೈಟಿಂಗ್ ಅಂತ ಅನ್ಸಿತ್ತು. ನಾನು ಇಮಿಡಿಯೇಟ್ ಅಲ್ಲೇ ಓಕೆ ಸರ್ ಮಾಡೋಣ, ಯಾವಾಗಿಂದ ಶೂಟ್ ಅಂತ ಹೇಳಿದ್ದೆ. ಸೊ ಅಂಡ್ ಈ ಒಂದು ಅವಕಾಶ ಕೊಟ್ಟಿದ್ದಕ್ಕೆ thank you so much. And ನನ್ನ ಬರ್ಡೇನ ಇಷ್ಟು ಸ್ಪೆಷಲ್ ಆಗಿ ಮಾಡಿರೋದಕ್ಕೆ ತುಂಬಾ thanks. And Guru sir ಹೇಳ್ತಾ ಇದ್ರು, ಆಮ್, ಏನೋ ತುಂಬಾ ಎಕ್ಸ್ಪೆನ್ ಎಕ್ಸ್ಪೆಂಡ್ ಆಗ್ತಿದೆ, ಅಂದ್ರೆ ಎಕ್ಸ್ಪೆನ್ಸಸ್ ಆಗ್ತಿದೆ ಅಂತ. ಸೊ ಎಸ್, ಮೊನ್ನೆ ಅಷ್ಟೇ ನಾನು ಸೆಟ್ಟಿಗೆ ಹೋಗಿ ಬಂದೆ. ಇನ್ನು ನಾನು ಸೆಟ್ಟಲ್ಲಿ ಆ ಹೊಸದಾಗಿ ಸೆಟ್ ಹಾಕಿದಾರೆ, ಅಲ್ಲಿ ಶೂಟ್ ಮಾಡಕ್ ಆಗಿಲ್ಲ. ವೆಲ್ ವೆಲ್ ಸೂನ್ ಆ ಸೆಟ್ಟಿಗೆ ನಾನು ಜಾಯ್ನ್ ಆಗ್ತೀನಿ. ಅಂಡ್ ಮೀಡಿಯಾದವರು ಎಲ್ಲರೂ ಆಮ್, ನಮಗೆ ಸಪೋರ್ಟ್ ಮಾಡಿ. ಆ, ಇದೆ ಇದಿಷ್ಟು ಅಂದ್ರೆ ನಮ್ಮ ಪ್ರೊಡ್ಯೂಸರ್ಸ್ ಎಲ್ಲರೂ, ಪ್ರೊಡ್ಯೂಸರ್ಸ್ ಆಗಿರ್ಬೋದು, ನಮ್ಮ ನಿರ್ದೇಶಕರು, ನಮ್ಮ ಟೀಮ್ ಎಲ್ಲರೂ ಆಮ್, ಒಂದಷ್ಟು ಕಾಣುವಂತಹ ಕೈಗಳು ಸಪೋರ್ಟ್ ಮಾಡಿಕೊಂಡು ಸಿನಿಮಾ ಮಾಡ್ತಾ ಇದೀವಿ. ಒಂದಷ್ಟು ಕಾಣುವಂತ ಕೈಗಳು ಅಂದ್ರೆ ಅದೇ ಅಭಿಮಾನಿಗಳು. ಯಾವತ್ತಿಗೂ ನಮ್ಮನ್ನ ತುಂಬು ಹೃದಯದಿಂದ ಆ, ನಮ್ಮನ್ನ ಪ್ರೀತಿಸೋರು, ಹರ್ಸೋರು, ಆ, ಆಶೀರ್ವಾದ ಮಾಡೋರು. ಇಲ್ಲೂ ಒಂದಷ್ಟು ಜನ ಬಂದಿದ್ದಾರೆ ನನ್ನ fans. Thank you so much. ಯಾವಾಗ್ಲೂ ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. ಅಂಡ್ ಮೇಡಮ್, ನೀವೊಂದು ಒಂದ್ ಮಾತು ಹೇಳಿದ್ರಿ ಆಗ್ಲೇ, ಆ Guru sir, S, ನೀವು ಒಂದು ಒಂದಷ್ಟು ಮಾತುಗಳಿಂದ ನನಗೆ ಇನ್ನು ಜವಾಬ್ದಾರಿ ಹೆಚ್ಚಾಗಿದೆ. ಹ್ಮ್. ಆ, ನನ್ನ ಇನ್ನೂ ಹಂಡ್ರೆಡ್ ಪರ್ಸೆಂಟ್ ಕೊಡುವಂತ ಪ್ರಯತ್ನ ಮಾಡ್ತೀನಿ. ಇನ್ನು ಯಾವಾಗಲೂ ಎಂಟರ್ಟೈನ್ಮೆಂಟ್ ಮಾಡ್ತಾ ಇರುವಂತ ಪ್ರಯತ್ನಗಳು ಆಗ್ತಾನೆ ಇರುತ್ತೆ. ಅಂಡ್ ಗಿರೀಶ್ ಸರ್, ನಿಮ್ ಜೊತೆ ಆಮ್, ಒಂದು it's it's a different experience. Intellectual person ಅಂತ ಹೇಳ್ಬೋದು ನಿಮ್ನ. ಆ, ತುಂಬಾ ವಿಷಯಗಳಿದೆ ಆ, ಗುರು ಸರ್ ಅಲ್ಲಿ, ಆ, ಗಿ- ಗಿರಿ ಸರ್ ಅಲ್ಲಿ. ಸೊ ಇವ್ರ ಜೊತೆ ಕೆಲಸ ಮಾಡ್ತಿರೋದು ಬಹಳ ಹೆಮ್ಮೆ ಅಂತ ಅನಿಸ್ತದೆ. And Guru sir, thank you for the opportunity. It's it's a great honour to work in this production house, and thank you sir, thank you for ಏನೋ <laughs> ಬಂದಿರೋದಕ್ಕೆ ನಮ್ಮ ಟೀಮ್ಗೆ. ಆ್ಯಂಡ್ ಕೆ ಕೆ ಸರ್, ನೂರು ಸಿನಿಮಾ ಅನುಭವ ಇರುವಂತ ಕ್ಯಾಮ್ರಾಮನ್ ಸರ್, ನಿಮ್ ಜೊತೆ ಆಕ್ಚುಲಿ ಕೆಲಸ ಮಾಡೋದಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ತುಂಬಾ thanks. And ನನ್ನ ಎಲ್ಲ ಸ್ನೇಹಿತರು ಹಾಗೆ ಆ, ಇಲ್ಲಿ ಬಂದಿರೋದಕ್ಕೆ thank you, thank you so much. And my dear Bigg Boss contestants, my dear friends, <laughs> thank you.
First time I'm meeting you. Actually, uh, just one week back ನನಗೆ ಗಿರಿರಾಜ್ ಸರ್ ಅವರು ಫೋನ್ ಮಾಡಿಬಿಟ್ಟು he told me about this really important role in the film, and ನಾನು I taken a very long break and after Bharjari, and it for me working with Giriraj sir, ಇದು ನನ್ನ ಮೂರನೇ ಸಿನಿಮಾ. ಫಸ್ಟ್ ಸಿನಿಮಾ ತುಂಡಹೈಕ್ಳು ಸವಾಸ, then Amaravati ಮಾಡಿದ್ದೆ. He is uh, such a great writer, a passionate storyteller. ತುಂಬ ಖುಷಿ ಆಗುತ್ತೆ ನನಗೆ ಅವ್ರ ಜೊತೆ ಕೆಲಸ ಮಾಡೋದು. Like, as an actor, I feel like there's always something to grow working with Giriraj sir. And Guru Deshpande sir ಜೊತೆ ನನ್ನ first time, and he's always been so warm and welcoming. ಸೆಟ್ಟಲ್ಲೂ ಒಂಥರ ಡಿಫ್ರೆಂಟ್ ಫೀಲ್ ಇದೆ. ಆ್ಯಂಡ್ ಆಕ್ಟರ್ಸ್ ಆಗಲಿ, ಬಾಲಾಜಿ ಸರ್ ಆಗಲಿ, and you know the whole team is very passionate, coming together, and ನನಗೆ ತುಂಬ ಖುಷಿ ಅನ್ಸುತ್ತೆ as an actor being a part of it. So thank you, sir. Teaser ನನಗೆ ಆಕ್ಚುಲಿ ನಾನು ಕಾರ್ತಿಕ್ ಅವ್ರನ್ನ ಬಿಗ್ ಬಾಸ್ ಅಲ್ಲಿ ನೋಡಿದ್ದೀನಿ, and I am actually a fan of everyone, and someone asked me once, ನೀನು ಬಿಗ್ ಬಾಸಿಗೆ ಹೋಗೋದಾದ್ರೆ ಯಾವ್ದಾದ್ರು, I said, "I don't know if I have the guts to do it." So you guys are like, all of y'all are like such winners and y'all are so amazing. And uh, Karthik ಅವರು, your the way you are, uh, you have such great screen presence. ನೀವು ತುಂಬಾ ಚೆನ್ನಾಗಿ ಆಕ್ಟ್ ಮಾಡ್ತೀರಾ, and I'm really waiting to see the whole film come together. So all the best to all of us. Thank you, Guru sir, Giri sir, for considering me to be a part of it. Thank you.
ಏನೋ ಒಂದು ತಗೊಂಡು ನೀವು ಬಂದು ಫೈಟ್ ಮಾಡ್ತೀರಾ ಅಂತ I was expecting.
Yeah sir, Guru sir, ಯೋಚನೆ ಮಾಡಿ. ಯಪ್ಪ, ಎಂತ ಸುಳ್ಳು ಹೇಳ್ತಾ ಇದಾರೆ ಅಂತ ನನ್ ಕಣ್ಮುಂದೆ ಕಾಣಿಸ್ತಾ ಇದೆ. Anyway, all the very best to the whole team Ramarasa. Guru sir ಅವರ ತಂಡದಲ್ಲಿ ಒಂದು ಕಾಮನ್ ಆಗಿ ನಡೆಯುವಂತ ಒಂದು ವಿಚಾರ ಅಂತಂದ್ರೆ ಹೊಸಬರಿಗೆ ಅವರು ಕೊಡುವಂತಹ ಅವಕಾಶ ಅಂತ ಹೇಳ್ಬಹುದು. ಅದು ಒಬ್ರಿಗೋ ಇಬ್ರಿಗೋ ನಡೀತಿತ್ತು, ಬಟ್ ಬರೋಬ್ಬರಿ ಹದಿನೈದು ಜನಕ್ಕೆ ಒಟ್ಟಿಗೆ ಅವಕಾಶ ಮಾಡಿಕೊಟ್ಟಿದ್ದೀರಾ. So thank you so much Guru sir. ಇದೇ ರೀತಿಯಾಗಿ ನಿಮ್ಮ ಟೀಮ್ ಇಂದ ಹೊಸಬ್ರ ಒಂದು ಅಬ್ಬರ ನಡೀತಾ ಇರ್ಲಿ ಅಂತ I wish. And ಇದರಲ್ಲಿ ಸ್ಪೆಷಲ್ ಆಗಿ ಅನಿಲ್ ಅವರು ಕೂಡ ಈ ಸತಿ he's taking part. I am very happy to see you on screen. And ನಮ್ಮ ಕಾರ್ತಿಕ್ ಅವರ ಪಾತ್ರದ ಬಗ್ಗೆ ಹೇಳಬೇಕು ಅಂತಂದ್ರೆ, ತುಂಬಾ ಕ್ರಿಯೇಟಿವ್ ಆಗಿ ತಂಡ ಈ ಒಂದು ಟೀಸರ್ ನ ಮಾಡಿದೆ ಅಂತ ಹೇಳ್ಬಹುದು. ಕಾರ್ತಿಕ್ ಅವರು ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಈ ಮುಂಚೆ ನಾವು ನೋಡ್ತಾ ಇದ್ದಂತ ಕಾರ್ತಿಕ್ ಅವರ ಒಂದು ಆನ್ ಸ್ಕ್ರೀನ್ ಅಪಿಯರೆನ್ಸ್ ಟೋಟಲ್ ಆಗಿ ಡಿಫ್ರೆಂಟ್ ಆಗಿ ಕಾಣಿಸ್ತಾ ಇದೆ ಅಂತ ಹೇಳ್ಬಹುದು. ಅಂಡ್ ಆಲ್ಸೋ ಕಾನ್ಸೆಪ್ಟ್ ಯೋಚನೆ ಮಾಡಿದ್ರೆ ತುಂಬಾ ವಿಭಿನ್ನವಾಗಿದೆ. ಅದರಲ್ಲಿ ಮಲ್ಟಿಪಲ್ ಕ್ಯಾರೆಕ್ಟರ್ ನ ಹೇಳೋದಕ್ಕೆ ಆ, ಪ್ರಯತ್ನ ಪಟ್ಟಿದ್ದಾರೆ. ಅಂಡ್ ಆಲ್ಸೋ ಹಳೇದ್ ಯಾವ್ದೋ ಒಂದು ಆ, ಆ, ವಿಚಾರವನ್ನ ತಿಳಿಸೋದಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ಆಗ್ಲೇ ಅನಿಲ್ ಅವರು ಹೇಳ್ದಾಗೆ ಮೊದಲು ಸೆಟ್ ಅಲ್ಲಿ ಶೂಟಿಂಗ್ ಗಳು ನಡೀತಿತ್ತು ಅಂಡ್ ಅದನ್ನ ಮತ್ತೆ ನಾವು ನೋಡುವಂತ ಅವಕಾಶ ಮಾಡ್ಕೊಡ್ತಾ ಇದ್ದಾರೆ ಗುರು ಸರ್. ಸೊ ಇಡೀ ತಂಡಕ್ಕೆ all the very best and Karthik, happy birthday once again. ಒಳ್ಳೇದಾಗ್ಲಿ. ಇದೇ ರೀತಿಯಾಗಿ ನೂರು ಸಿನಿಮಾಗಳನ್ನ ಆದಷ್ಟು ಬೇಗ ಮಾಡಿ ಅಂಡ್ ಪ್ರತಿ ಸಲ ಬರ್ತ್ಡೇಗೆ ನಾವೆಲ್ಲರೂ ಬಂದು ವಿಶ್ ಮಾಡೋ ಹಾಗಾಗ್ಲಿ.
ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ ಕಾರ್ತಿಕ್ ಅವ್ರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು, ಒಳ್ಳೇದಾಗ್ಲಿ. ಟೀಸರ್ ನೋಡಿದಾಗ ತುಂಬಾ ಕ್ರಿಯೇಟಿವ್ ಆಗಿ ಲೈಕ್ ಮೂಡ್ ಬಂದಿದೆ. ಸೊ ಮೊದಲನೇದಾಗಿ ಅವರು ಹೊಸ ಕಲಾವಿದರಿಗೆ ಅವಕಾಶಗಳನ್ನ ಕೊಡ್ತಿದ್ದಾರೆ ಗುರು ಸರ್. ಸೊ ಅಕಾಡೆಮಿಯಿಂದ ಇನ್ನೂ ಹತ್ತು ಹಲವಾರು ಜನ ಬಂದು ಅವರ ಒಂದು ಒಂದು ಪ್ಲಾಟ್ಫಾರ್ಮ್ ಆಗ್ಲಿ ಅಂತ ನಾನು ಆಶಯಿಸ್ತೀನಿ. ಸೊ ಒಳ್ಳೇದಾಗ್ಲಿ ಇಡೀ ಟೀಮ್ಗೆ. ಮೂವಿ ಶತ ಶತದಿನೋತ್ಸವನ ಆಚರಿಸಿ ಬ್ಲಾಕ್ ಬ್ಲಾಸ್ಟರ್ ಆಗ್ಲಿ ಅಂತ ಹಾರೈಸ್ತೀನಿ. ಧನ್ಯವಾದಗಳು.
Happy birthday, Karthik Mahesh. Teaser looks amazing, promising. ನಾನು ಆಕ್ಚುಲಿ ಕಾರ್ತಿಕ್ ಮಹೇಶ್ ಪರ್ಫಾರ್ಮೆನ್ಸ್ ನೋಡಿದ್ದೆ ಈ ಒಂದು ಟೀಸರ್ ಅಲ್ಲಿ. ಎಲ್ಲ ಏನಂತಾರೆ, ಅವ್ರ ಇಡೀ ಪರ್ಫಾರ್ಮೆನ್ಸ್, ಆ ಕ್ಯಾರೆಕ್ಟರ್ ನನಗೆ ನೋಡಿ ತುಂಬಾನೇ <laughs> ಶಾಕ್ ಆಯ್ತು, and it was very nice. And ಒಳ್ಳೇದಾಗ್ಲಿ ಟೀಮ್ಗೆ, ಇಡೀ ತಂಡಕ್ಕೆ ಒಳ್ಳೇದಾಗ್ಲಿ, ಆ, ಗುರು ಸರ್ಗೆ ಅಂಡ್ ಗಿರಿ ಸರ್ಗೆ. And music is amazing. ಇಡೀ ತಂಡಕ್ಕೆ, ಎಲ್ಲ ನ್ಯೂ ಕಮರ್ಸ್ಗೆ, ಹಾಗೆ ಟೆಕ್ನಿಕಲ್ ಟೀಮ್ಗೆ ತುಂಬಾನೇ ಒಳ್ಳೇದಾಗ್ಲಿ. ಅಂಡ್ ಆಲ್ಸೋ ನಾವೆಲ್ಲರೂ ನಿಮ್ಮ ಸಕ್ಸಸ್ ಪಾರ್ಟಿಗೆ ಬಂದು ಇದೇ ತರ ಸೆಲೆಬ್ರೇಟ್ ಮಾಡಬೇಕು ಅಂತ ಕೇಳ್ಕೊತೀನಿ. So all the very best.
First of all, happy birthday, Karthik. And ನಾನ್ ನೋಡಿದ್ದು ಬಿಗ್ ಬಾಸ್ ಅಲ್ಲಿ ನೋಡಿದ್ ಕಾರ್ತಿಕ್ ಬೇರೆ, ಅಂಡ್ ಇಲ್ಲಿ ಮೂವಿನಲ್ಲಿ ನಾನು ಫಸ್ಟ್ ಟೈಮ್ ನಿಮ್ ಆಕ್ಟಿಂಗ್ ನೋಡ್ತಾ ಇರೋದು ಆಕ್ಚುಲಿ. ಸೊ ತುಂಬಾ ಚೆನ್ನಾಗಿ ಮೂಡ್ ಬಂದಿದೆ ಅಂಡ್ ತುಂಬಾ ಚೆನ್ನಾಗಿ ಓಡ್ಲಿ ಅಂತ ಕೇಳಕ್ ಇಷ್ಟಪಡ್ತೀನಿ. ಅಂಡ್ ಗುರು ಸರ್ ಹಾಗೂ ಗಿರಿ ಸರ್ ಹಾಗೆ ಇ- ಇಡೀ ತಂಡಕ್ಕೆ ಆಲ್ the best. Movie ಚೆನ್ನಾಗಿ ಓಡ್ಲಿ. Thank you.
ಎಲ್ರಿಗೂ ನಮಸ್ಕಾರ. First of all.
And uh, all the best. This will become a hit.
ಕಣ್ಣಂಗೆ ಒಳ್ಳೇದಾಗ್ಲಿ. ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಟೀಸರ್ ತುಂಬಾ ಚೆನ್ನಾಗಿದೆ, ಚೆನ್ನಾಗಿ ಮಾಡಿದ್ದಾರೆ.